ಐ ಸ್ಕೂಲ್ ಇವತ್ತು ಕಾಲೇಜ್ ಅವರು ಉತ್ತಮ ಶಿಕ್ಷಕಿ ಅಂತ ಹೇಳಿ ನನಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ತುಂಬಾ ಖುಷಿ ಆಗ್ತಾ ಇದೆ ಸಮಾಜ ಸುಧಾರಣೆಯಲ್ಲಿ ಅವರು ಒಂದು ಹೆಜ್ಜೆಯನ್ನು ಮುಂದಿಟ್ಟಿದ್ದಾರೆ ಅಂತ ಹೇಳಿಕೆ ನಾನು ಇಷ್ಟಪಡ್ತಾ ಇದ್ದೀನಿ ಸೊ ಸಮಾಜ ಸುಧಾರಣೆ ಆಗ್ಬೇಕು ಅಂತಂದ್ರೆ ಶಿಕ್ಷ ಶಿಕ್ಷಕರೇ ಮೇನ್ ಇಲ್ಲಿ ಮುಖ್ಯ ಪಾಯಿಂಟ್ ಅಂತ ಅವ್ರು ಹೇಳ್ತಾ ಇದ್ರು ಸೊ ಶಿಕ್ಷಕರನ್ನ ಆಯ್ಕೆ ಮಾಡಿಕೊಂಡು ಶಿಕ್ಷಕ ಉತ್ತಮ ಶಿಕ್ಷಕಿ ಅಂತ ಹೇಳಿ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ತುಂಬಾ ಧನ್ಯವಾದಗಳು ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೊ ಮಚ್ ಸುಷ್ಮಾ ಐ ಆಮ್ ಫ್ರಮ್ ಪೋದಾ ಇಂಟರ್ ನ್ಯಾಷನಲ್ ಸ್ಕೂಲ್ ಹುಬ್ಬಳ್ಳಿ ಐ ಆಮ್ ವೆರಿ ಓವರ್ ಇನ್ ರಿಸೀವಿಂಗ್ ಬೆಸ್ಟ್ ಟೀಚರ್ ಅವಾರ್ಡ್ ಐ ಆಮ್ ವೆರಿ ಥ್ಯಾಂಕ್ಫುಲ್ ಟು ಅವರ್ ಪ್ರಿನ್ಸಿಪಲ್ ಮಿಸ್ ಶೀತಲ್ ಕಾಮರ್ ಫಾರ್ ನಾಮಿನೇಟಿಂಗ್ ಮೀ ಫಾರ್ ದಿಸ್ ಅವಾರ್ಡ್ ಅಂಡ್ ಐ ಆಮ್ ಥ್ಯಾಂಕ್ಫುಲ್ ಟು ಸನಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಫಾರ್ ಅವಾರ್ಡಿಂಗ್ ಮೀ ವಿತ್ ದಿಸ್ ಪ್ರೆಸ್ಟೀಜಿಯಸ್ ಅವಾರ್ಡ್ ಅಂಡ್ ಐ ಆಲ್ಸೋ ಅಪ್ರಿಶಿಯೇಟ್ ಸನ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಇನ್ ಶೇಪಿಂಗ್ ದ ಸೊಸೈಟಿ ನಾನು ಎಸ್ ಪಿ ಆಲ್ ಸ್ಕೂಲಲ್ಲಿ ಅಸಿಸ್ಟೆಂಟ್ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ನಮ್ಮ ಪ್ರಿನ್ಸಿಪಲ್ ಹೆಸರು ಪ್ರತಿಭಾ ಹಿರೇಮಠ ಅಂತ ಅವರು ನನಗೆ ಬೆಸ್ಟ್ ಟೀಚರ್ ಆಗಿ ಆಯ್ಕೆ ಮಾಡಿ ಸನಾ ಇನ್ಸ್ಟಿಟ್ಯೂಟ್ಗೆ ಹೋಗುವ ಕಳಿಸಿದ್ರು ಅದಕ್ಕೆ ನಾನು ಅವರು ಚಿರುಮಣಿ ಆಗಿರ್ತೀನಿ ಸನಾ ಇನ್ಸ್ಟಿಟ್ಯೂಟು ಹೀಗೆ ಬೆಳಿತಾ ಇರಲಿ ಅಂತ ಆಶಿಸ್ತೇನೆ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮೊಕ್ಕುತ್ತೀ ಅಂತ ಹೇಳ್ತಾ ಎರಡು ಮುಗಿಸ್ತೀನಿ ಟೀಚರ್ ಆಫ್ ಕೆಲ ಸ್ಕೂಲ್ ಧಾರವಾಡ ಐ ಥ್ಯಾಂಕ್ ಅವರ್ ಪ್ರಿನ್ಸಿಪಲ್ ಮ್ಯಾಮ್ ಫಾರ್ ನೊಮಿನೇಟಿಂಗ್ ಮೀ ಆಸ್ ಬೆಸ್ಟ್ ಟೀಚರ್ ಐ ಥ್ಯಾಂಕ್ ಸನಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಅಂಡ್ ಆಲ್ ದ ಮ್ಯಾನೇಜ್ಮೆಂಟ್ ಥ್ಯಾಂಕ್ ಯು ವೆರಿ ಮಚ್ ರಿಯಲಿ ಐ ಆಮ್ ವೆರಿ ಹ್ಯಾಪಿ ಟು ಬಿ ಅ ಟೀಚರ್ ಇನ್ ದಿಸ್ ಪ್ರೊಫೆಷನ್ My name is Shamsunisa Yabshur from Hera English Public School. I would like to thank my uh, school and uh, my school members, teachers, and my dear students to for recognizing the best teacher award uh, and thank you one and all.